ಸೊ ಎಲ್ರಿಗೂ ನಮಸ್ಕಾರ. ಸರಸ್ವತಿ ಟೆಕ್ ಹಬ್ ಯೂಟ್ಯೂಬ್ ಚಾನಲಲ್ಲಿ ನಾನು ನಿಮ್ಮ ರಮೇಶ್ ರಾಥೋಡ್. ಫ್ರೆಂಡ್ಸ್, ನೋಡಿ, 2024 ಹಾಗೂ 25ನೇ ಸಾಲಿನ ಸಹಾಯಧನ ಮತ್ತು ಸಾಲ ಮಂಜೂರಾತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ನೋಡಿ, ಯಾವ ಯಾವ ಇಲಾಖೆಯಲ್ಲಿ ಈ ಯೋಜನೆಗಳು ಸ್ಕೀಮ್ಗಳು ತಂದಿದ್ದಾರೆ ಅಂದ್ರೆ, ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಹಾಗೂ ಶಿವಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ ನಿಯಮಿತ ಹಾಗೂ ಕರ್ನಾಟಕ ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ ನಿಯಮಿತ, ಕರ್ನಾಟಕ ಮರಾಠ ಸಮುದಾಯಗಳು ಹಾಗೂ ಸವಿತಾ ಸಮಾಜ ಅಭಿವೃದ್ಧಿ ನಿಗಮ, ವಿಶ್ವಕರ್ಮ ಸಮುದಾಯ ಹಾಗೂ ರಾಜ್ಯ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ, ಈ ಎಲ್ಲ ನಿಗಮಗಳ ಒಂದು ಸ್ಕೀಮ್ ಸಹಾಯಧನ ಮತ್ತು ಸಾಲ ಯೋಜನೆಗಳನ್ನ ನೀವು ಅಪ್ಲಿಕೇಶನ್ನ ಈ ವರ್ಷ ಹಾಕಬಹುದು. ಸೊ ನೋಡಿ, ಯಾವ ತರ ಹಾಕಬಹುದು. ಇವತ್ತು ಫಸ್ಟ್ ನಾನು ನಿಮಗೆ ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಅವರ ಒಂದು ಯೋಜನೆಗಳನ್ನ ಕಂಪ್ಲೀಟ್ ಆಗಿ ಹೇಳ್ತೀನಿ. One by one daily one one ನಿಮಗೆ ಇದರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀನಿ. ಓಕೆ, ಸೊ ಆದಷ್ಟು ವಿಡಿಯೋನ ಲೈಕ್ ಶೇರ್ ಮಾಡ್ತಾ ಇರಿ. ಓಕೆ, ಸೊ ನೋಡಿ, ಈ ಒಂದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ನೋಡಿ, ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಒಂದು ಲಿಂಕ್ ಏನಿದೆ ಅದನ್ನ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಅಲ್ಲಿ ಕ್ಲಿಕ್ ಮಾಡೋ ಮುಖಾಂತರ ನೀವು ಈ ಪೇಜ್ಗೆ ಬರ್ತೀರಾ. ಓಕೆ, ಸೊ ಯಾವ ಯಾವ ಒಂದು ಸಾಲ ಯೋಜನೆ ಬಂದಿದೆ ಇದರಲ್ಲಿ ಅಂತ ನಾವು ಕಂಪ್ಲೀಟ್ ಆಗಿ ನೋಡೋಣ. ನೋಡಿ, ಇವಾಗ ಇಲ್ಲಿ ನೋಡ್ಬೋದು, ಇಲ್ಲಿ ಇತ್ತೀಚಿನ ಸುದ್ದಿಗಳು ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ಫಸ್ಟ್ ಒಂದು ಕಾಣುತ್ತೆ ನಿಮ್ಗೆ, ಅಲ್ಲಿ ನೀವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಓಕೆ, ಸ್ವಲ್ಪ ಜೂಮ್ ಮಾಡ್ಕೋತೀನಿ ಕರೆಕ್ಟ್ ಆಗಿ ಕಾಣೋಕೆ. ಓಕೆ, ಫೈನ್. ಪ್ರಕಟಣೆ ಅಂತಿದೆಯಲ್ಲ ನೋಡಿ, ಎಲ್ಲಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಫಸ್ಟಿಗೆ ಕೊಟ್ಬಿಟ್ಟಿದ್ದಾರೆ ಅವರು. ನೀವು ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಅಪ್ಲಿಕೇಶನ್ನ ಹಾಕಬಹುದು. ಡಿ ದೇವರಾಜ್ ಅರಸು ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಯೋಜನೆ, ಇದು ಫಸ್ಟ್ ಒನ್ ಆಯ್ತು. ಓಕೆ, ಫಸ್ಟ್ ಒನ್ ಯಾವುದು? ಡಿ ದೇವರಾಜ್ ಅರಸು ಸ್ವಯಂ ಉದ್ಯೋಗ ವೈಯಕ್ತಿಕ ಸಾಲ ಯೋಜನೆ. ಇದರಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ, ಹಿಂದುಳಿದ ವರ್ಗಕ್ಕೆ ಸೇರಿದ ಒಬ್ಬ ಹಿಂದುಳಿದ ವರ್ಗಕ್ಕೆ ಯಾರು ಸೇರಿರ್ತಾರೋ ಅವ್ರಿಗೆ ಇಲ್ಲಿ ಸಾಲ ಸೌಲಭ್ಯವನ್ನ ಅವರು ಕೊಡ್ತಾರೆ. ಸೊ ಯಾವ್ಯಾವ ಕಾಸ್ಟ್ ಬರುತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಇಲ್ಲಿ. ಸೊ ಆ ಕಾಸ್ಟ್ದವರು ನೆನ್ಪಿಟ್ಕೊಳ್ಳಿ, ಪ್ರವರ್ಗ 1 ಇರಬಹುದು, ಪ್ರವರ್ಗ 2A ಇರಬಹುದು, ಓಕೆ, 3A ಇರಬಹುದು, then 3B ಇರಬಹುದು. ಸೊ ಇವೆಲ್ಲ ಕಾಸ್ಟ್ ಏನಿದೆ ಇವ್ರಿಗೆ ಈ ಸಾಲ ಸೌಲಭ್ಯ ಇದೆ. ಓಕೆ, ಸೊ ಇದರಲ್ಲಿ ಎರಡು ತರ ಸ್ಕೀಮ್ಗಳಿದಾವೆ. ಒಂದು ಏನಪ್ಪಾ ಅಂದ್ರೆ, ಇವರು ಒಂದು 1 ಲಕ್ಷ ಸಾಲವನ್ನು ಕೊಡ್ತಾರೆ, ಇಲ್ಲ ನಿಮ್ಗೆ 2 ಲಕ್ಷ ಸಾಲವನ್ನ ಇದರಲ್ಲಿ ಕೊಡ್ತಾರೆ. ಸಪೋಸ್ ನಿಮ್ಗೆ 1 ಲಕ್ಷ ಸಾಲ ಕೊಟ್ರೆ ಇದರಲ್ಲಿ ನೋಡಿ 20% ನಿಮ್ಗೆ ಡಿಸ್ಕೌಂಟ್ ಇರುತ್ತೆ. ಓಕೆ, ಸಹಾಯಧನ 1 ಲಕ್ಷ ಕೊಟ್ಟರೆ 20,000 ನಿಮಗೆ ಸಹಾಯಧನ ಇರುತ್ತೆ. ಸಪೋಸ್ 2 ಲಕ್ಷ, 1.1ರಿಂದ 2 ಲಕ್ಷ ಇದ್ರೆ ಇದರಲ್ಲಿ ನಿಮಗೆ 15 to 15% ನಿಮಗೆ ಡಿಸ್ಕೌಂಟ್ ಇರುತ್ತೆ ಇದರಲ್ಲಿ. ಓಕೆ, ಸೊ 20,000 ಇಂದ 30,000 ವರೆಗೆ ನಿಮಗೆ ಈ 2 ಲ್ಯಾಕ್ ತಗೊಂಡ್ರೆ ನಿಮಗೆ ಡಿಸ್ಕೌಂಟ್ನ, ಸಹಾಯಧನನ ಇವರು, ಸಬ್ಸಿಡಿನ ಇವರು ಪ್ರೊವೈಡ್ ಮಾಡ್ತಾರೆ. ಓಕೆ, ಸೊ ಅದಕ್ಕೆ ಕೆಲವೊಂದು ರೂಲ್ಸ್ಗಳಿದಾವೆ. ಕುಟುಂಬದ ವಾರ್ಷಿಕ ವರಮಾನ, ಓಕೆ, 98,000 ಗ್ರಾಮೀಣ ಪ್ರದೇಶದಲ್ಲಿ ಹಾಗೂ ಪಟ್ಟಣ ಪ್ರದೇಶದವ್ರಿಗೆ 1.2 ಲ್ಯಾಕ್ ಒಳಗೊಂಡಿರಬೇಕು. Okay, age 18 to 55, age 18 to 55 ವರೆಗೆ ಇರಬೇಕು. ಸೊ ಅಂಥವ್ರು ಈ ಒಂದು ಸ್ಕೀಮ್ನ ಅಪ್ಲೈ ಮಾಡಬಹುದು. ಓಕೆ, ನೆಕ್ಸ್ಟ್ ಗಂಗಾ ಕಲ್ಯಾಣ ಯೋಜನೆ. ಸೊ ಬಹಳಷ್ಟು ಜನರು ಈ ಯೋಜನೆಯನ್ನ ಪಡ್ಕೋಬೇಕಂತ ಯೋಚನೆ ಮಾಡಿರ್ತಾರೆ. ಸೊ ದಯವಿಟ್ಟು ಅಂಥವ್ರಿಗೆ ಈ ವಿಡಿಯೋನ ಅವ್ರಿಗೆ ಕಳಿಸಿ, ಅವ್ರಿಗೆ ತಿಳಿಸಿ, ಇನ್ಫಾರ್ಮೇಶನ್ನ ಕೊಡಿ. ಓಕೆ, ನೋಡಿ, ಹಿಂದುಳಿದ ವರ್ಗಗಳ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ, ಓಕೆ, ಕೆಲವೊಂದು ಡಿಸ್ಟಿಕ್ಗೆ ಬೇರೆ ತರ ಇದೆ. ಈಗ ಎಕ್ಸಾಂಪಲ್ಲು ನಾವು ಬೆಂಗಳೂರು ನಗರ ತಗೋಬಹುದು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಜಿಲ್ಲೆಗಳಿಗೆ ನೋಡಿ 4.75 ಲಕ್ಷ ಹಾಗೂ ವಿದ್ಯುತ್ಕರಣ ವೆಚ್ಚ ಪ್ರತಿ ಕೊಳವೆ ಬಾವಿಗೆ 75,000ಗಳನ್ನ ಇವರು ಪಾವತಿ ಮಾಡ್ತಾರೆ. ಇತರ ಜಿಲ್ಲೆಗಳಿಗೆ ಆಗೋದು 3.75, ಮತ್ತೆ ಕೊಳವೆ ಬಾವಿಗೆ ಅಗೇನ್ 75,000, ಮತ್ತೆ ಘಟಕ ಪೂರ್ಣಗೊಳಿಸಲು 50,000 ನಿಮ್ಗೆ ಸಾಲ ಕೂಡ ಕೊಡ್ತಾರೆ. ಓಕೆ, ಏನು 4% ಬಡ್ಡಿ ದರದಲ್ಲಿ. ಓಕೆ, ಸೊ ಏನಪ್ಪಾ ಅಂದ್ರೆ ನೋಡಿ, ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಉತ್ತರ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ ಕನಿಷ್ಠ 1 ಎಕರೆ ಜಮೀನ ಅವರು ಹೊಂದಿರಬೇಕಾಗ್ತದೆ. ಓಕೆ, ಸೊ ಉಳಿಕೆ ಜಿಲ್ಲೆಗಳಲ್ಲಿ ಒಂದೇ ಸಲ ಹೊಂದಿಕೊಂಡಂತೆ ಇನ್ನೂ ಕನಿಷ್ಠ 2 ಎಕರೆಯಿಂದ 5 ಎಕರೆ ಜಮೀನನ್ನ ಹೊಂದಿರಬೇಕು. ಬೇರೆ ಜಿಲ್ಲೆಗಳಲ್ಲಿ 2 ಎಕರೆ ಮತ್ತೆ 5 ಎಕರೆವರೆಗೆ ಹೊಂದಿರಬೇಕು. ಕೆಲವೊಂದು ಜಿಲ್ಲೆಗೆ ಏನೋ ಬರೇ 1 ಎಕರೆ ಇದ್ರೆ ಸಾಕು. ಇದನ್ನ ಸ್ವಲ್ಪ ಕರೆಕ್ಟ್ ಆಗಿ ನೀವು ಇನ್ನೊಂದ್ಸರ್ತಿ ನೋಡ್ಕೊಳ್ಳೋದು ತುಂಬಾ ಒಳ್ಳೇದು. ಓಕೆ, ಸೊ ಇದರಲ್ಲಿ ಏನ್ ಡೌಟ್ ಇದ್ರೂ ನೀವು ನನಗೆ ಕಮೆಂಟ್ ಮಾಡೋ ಮುಖಾಂತರ ಕೇಳಬಹುದು. ಓಕೆ, ಸೊ ನೋಡಿ, ಅರಿವು ಶೈಕ್ಷಣಿಕ ಸಾಲ ಯೋಜನೆ ಅಡಿಯಲ್ಲಿ CT ಮತ್ತು ನೀಟ್ ಯಾರು ಇವಾಗ ಬರೆದು ಪಾಸ್ ಆಗಿದ್ದೀರಾ, ವೃತ್ತಿಪರ ಕೋರ್ಸ್ಗಳಿಗೆ ನೀವು ಜಾಯಿನ್ ಆಗ್ಬೇಕು ಅನ್ಕೊಂಡಿದ್ದೀರಾ, ಅಂಥವರಿಗೂ ಇದರಲ್ಲಿ ಸಾಲ ಮಂಜೂರಾತಿ ಇದೆ. ಅವರು ಸಾಲ ತಗೊಂಡು ಎಜುಕೇಶನ್ನ ಕಂಪ್ಲೀಟ್ ಮಾಡಬಹುದು. ಓಕೆ, ಸೊ ಈ PDF ನ ಖಂಡಿತವಾಗಿ ನನ್ನ ಗ್ರೂಪ್ಗಳಲ್ಲಿ ಹಾಕಿರ್ತೀನಿ. ಓಕೆ, ಸೊ ಆ ಗ್ರೂಪ್ಗಳಿಂದ ನೀವು ನನಗೆ ವೈಯಕ್ತಿಕವಾಗಿ ಮೆಸೇಜ್ ಮಾಡಿದ್ರೆ ಖಂಡಿತವಾಗಿ ಈ ಒಂದು PDF ನ ನಾನು ನಿಮಗೆ ಹಾಕ್ತೀನಿ. ಓಕೆ, ಫೈನ್. ಓಕೆ, ನೆಕ್ಸ್ಟ್ ಯೋಜನೆ ನೋಡಿ, ವಿದೇಶಿ ವಿದ್ಯಾಲಯ ಉನ್ನತ ವ್ಯಾಸಂಗಕ್ಕೆ ಸಾಲ ಯೋಜನೆ. ಯಾರು ಫಾರಿನ್ ಕಂಟ್ರಿಗಳಲ್ಲಿ ಓದೋ ಒಂದು ಇದು ಇದ್ರೆ, ಈಗ ಎಕ್ಸಾಂಪಲ್ BTech ಆಗಿ ಅವರು MTech ಮಾಡ್ಬೇಕಂತ ಯೋಚನೆ ಮಾಡ್ತಿದ್ರೆ, ಅವರು ಫಾರಿನ್ ಕಂಟ್ರಿಗಳಲ್ಲಿ ಹೋಗ್ಬೇಕಾದ್ರೆ ನೀವು ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಸಾಲ ಸೌಲಭ್ಯಗಳನ್ನ ತಗೊಂಡು ನೀವು ನಿಮ್ಮ ಎಜುಕೇಶನ್ನ ಕಂಪ್ಲೀಟ್ ಮಾಡಬೇಕು. ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ, ಅದನ್ನ ನೀವು ಫಾಲೋ ಅಪ್ ಮಾಡಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಇದೆ ಸ್ವಾವಲಂಬಿ ಸಾರಥಿ ಯೋಜನೆ. ಈ ಸ್ವಾವಲಂಬಿ ಸಾರಥಿ ಯೋಜನೆ ಅಡಿಯಲ್ಲಿ ಹಿಂದುಳಿದ ವರ್ಗಗಳ ನಿರುದ್ಯೋಗಿ ಯುವಜನರಿಗೆ ಸ್ವಯಂ ಉದ್ಯೋಗ, ಅಂದ್ರೆ ಒಂದು ಸ್ವಯಂ ಉದ್ಯೋಗ ಮಾಡಲು ಈ ಯೋಜನೆಗಳನ್ನ ತಂದಿದ್ದಾರೆ. ಓಕೆ, ಇವರು 4 ಚಕ್ರ ವಾಹನ ಖರೀದಿ ಮಾಡಬಹುದು. ಓಕೆ, ಸೊ ಇದರಲ್ಲಿ 3 ಲಕ್ಷವರೆಗೆ ಅವರು ಒಂದು ಸಹಾಯಧನ ಮಂಜೂರು ಮಾಡ್ತಾರೆ. ಶೇಕಡ ಸಾಲ 50% ರಷ್ಟು ಇವರು ಕೊಡ್ತಾರೆ. ಓಕೆ, ಇದಕ್ಕೆ ಸೌಲಭ್ಯ ಪಡೆಯಲು ಬಯಸುವವರು ಆ ವರ್ಗಕ್ಕೆ ಸೇರಿರ್ಬೇಕು, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಏಜು ಇರಬೇಕು. ವಯಸ್ಸು 21 to 45 ಗಳ ಏಜ್ ಇರಬೇಕು ಇವ್ರಿಗೆ. ಓಕೆ, ಸೊ ಇದರಲ್ಲಿ ಸಾಲನು 50% ಅಷ್ಟು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಅಪ್ ಟು 3 ಲ್ಯಾಕ್ ರುಪೀಸ್ ಕೊಡ್ತಾರೆ. ಸೊ ನೀವು ಇದನ್ನ ಅಪ್ಲೈ ಮಾಡಿ ನೀವು ನಿಮ್ಮ ಒಂದು 4 ವೀಲರ್ ತಗೊಂಡು ಓಲಾ, ಊಬರ್ ಅಥವಾ ಇನ್ಯಾವುದೋ ಬಿಸ್ನೆಸ್ನ ಸರಕು ವಾಹನಗಳನ್ನ ತಗೊಂಡು ನೀವು ನಿಮ್ಮ ಬಿಸ್ನೆಸ್ಗಳನ್ನ ಮಾಡಬಹುದು. ಓಕೆ, ಸೊ ಈ ತರ ಒಂದು ಯೋಜನೆಗಳ ವಿವಿಧ ನಿಗಮಗಳಿಂದ ಸೇಮ್ ಇದೇ ತರ ಯೋಜನೆಗಳನ್ನ ಬಿಟ್ಟಿದ್ದಾರೆ. ಸೊ ಅದನ್ನು ಕೂಡ ನಾವು ಸ್ಟೆಪ್ ಬೈ ಸ್ಟೆಪ್ ಬೇರೆ ಎಲ್ಲ ನೆಕ್ಸ್ಟ್ ವಿಡಿಯೋಗಳಲ್ಲಿ ನೋಡೋಣ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ PDF ಬೇಕಾದ್ರೆ ನನ್ನನ್ನ ಕಮೆಂಟ್ ಅಲ್ಲಿ ತಿಳಿಸಿ, ಖಂಡಿತವಾಗಿ PDF ನ ನಿಮ್ಗೆ ಕಳಿಸ್ಕೊಡ್ತೀನಿ. Thank you very much.